ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಅಷ್ಟಮ ಸ್ಕಂದದಲ್ಲಿ ತ್ರಿಕೂಟ ವರ್ಣನವು ಎಂಬ ಗಜೇಂದ್ರ ಮೋಕ್ಷದ ಕಥೆಯ ದ್ವಿತೀಯ ಅಧ್ಯಾಯಕ್ಕೆ ಸ್ವಾಗತ. ಓ ರಾಜೇಂದ್ರ, ತ್ರಿಕೂಟವೆಂಬ ಪರ್ವತ ಶ್ರೇಷ್ಠವೊಂದುಂಟು. ಅದು ಕ್ಷೀರ ಸಮುದ್ರದಿಂದ ಆವರಿಸಲ್ಪಟ್ಟು ತನ್ನ ಕಾಂತಿ ವಿಶೇಷದಿಂದ ಆ ಸಮುದ್ರವನ್ನು 10 ದಿಕ್ಕುಗಳನ್ನು ಬೆಳಗುತ್ತಾ 10,000 ಯೋಜನಗಳ ಎತ್ತರವುಳ್ಳದ್ದಾಗಿ ಸುತ್ತಲೂ ಅಷ್ಟೇ ದೂರಕ್ಕೆ ವ್ಯಾಪಿಸಿರುವುದು. ಅದರ 3 ಶಿಖರಗಳಲ್ಲಿ ಒಂದು ರಜತಮಯವಾಗಿಯೂ ಮತ್ತೊಂದು ಅಯೋಮಯವಾಗಿಯೂ ಮತ್ತೊಂದು ಸುವರ್ಣಮಯವಾಗಿಯೂ ಇರುವುದು. ರತ್ನಗಳಿಂದಲೂ ಇತರ ಗೈರಿಕಾದಿ ಧಾತುಗಳಿಂದಲೂ ವಿಚಿತ್ರವಾದ ಆ ಪರ್ವತವು ತನ್ನ ಕಾಂತಿಯಿಂದಲೇ ತನ್ನ ಸುತ್ತಿನ ಸಮಸ್ತ ಭಾಗಗಳನ್ನು ಬೆಳಗುತ್ತಿರುವುದು. ಮತ್ತು ಅದು ಬಗೆ ಬಗೆಯ ಗಿಡ ಬಳ್ಳಿಗಳಿಂದಲೂ ಗಿರಿ ನದಿಗಳ ಪ್ರವಾಹ ಘೋಷದಿಂದಲೂ ಕಣ್ಣುಗಳಿಗೂ ಕಿವಿಗೂ ಆನಂದಕರವಾಗಿರುವುದು. ಆ ಪರ್ವತದ ಬುಡವು ಸುತ್ತಲೂ ಕ್ಷೀರ ಸಮುದ್ರದ ಅಲೆಗಳಿಂದ ತೊಳೆಯಲ್ಪಡುತ್ತಿರುವುದು. ಮತ್ತು ಆ ಪರ್ವತವು ತನ್ನಲ್ಲಿರುವ ಮರಕತ ರತ್ನಗಳ ಕಾಂತಿಯಿಂದ ತನ್ನ ಸುತ್ತಿನ ಜಲವನ್ನೆಲ್ಲ ಹಸಿರು ಬಣ್ಣಕ್ಕೆ ತಿರುಗಿಸುತ್ತಿರುವುದು. ಆ ಪರ್ವತದ ತಪ್ಪಲುಗಳಲ್ಲಿ ಸಿದ್ಧರು, ಚಾರಣರು, ಗಂಧರ್ವರು, ವಿದ್ಯಾಧರರು, ಪನ್ನಗರು, ಕಿನ್ನರರು, ಅಪ್ಸರಸ್ಸುಗಳು ಸಂತೋಷದಿಂದ ವಿಹರಿಸುತ್ತಿರುವರು. ಆಗಾಗ ಗಂಧರ್ವರ ಗಾನಧ್ವನಿಯು ಗುಹೆಗಳಲ್ಲಿ ಪ್ರತಿಧ್ವನಿಸುವುದನ್ನು ಕೇಳಿ ಅಲ್ಲಿನ ಗುಹೆಯಲ್ಲಿ ವಾಸಮಾಡತಕ್ಕ ಸಿಂಹಗಳು ಅದನ್ನೇ ಇತರ ಸಿಂಹಗಳ ಗರ್ಜನೆ ಎಂದು ತಿಳಿದು ಕೋಪದಿಂದ ಗರ್ಜಿಸುವವು. ಮತ್ತು ಆ ಪರ್ವತವು ಅನೇಕ ಬಗೆ ಬಗೆಯ ಮರಗಳ ತೋಪುಗಳಿಂದಲೂ ಅನೇಕ ಜಾತಿಯ ಮೃಗಗಳಿಂದಲೂ ಉದ್ಯಾನಗಳಲ್ಲಿ ಆ ಕರ್ಣಾನಂದಕರವಾಗಿ ಕೂಗುತ್ತಿರುವ ಗಿಳಿ, ಕೋಗಿಲೆ ಮೊದಲಾದ ಪಕ್ಷಿಗಳಿಂದಲೂ ಅಲಂಕೃತವಾಗಿರುವುದು. ಎಲ್ಲಿ ನೋಡಿದರೂ ಸ್ವಚ್ಛ ಜಲವುಳ್ಳ ನದಿಗಳು, ಸರೋವರಗಳು ಕಂಗೊಳಿಸುತ್ತಿರುವವು. ಒಂದೊಂದು ನದಿ ತೀರವು ರತ್ನ ಮಿಶ್ರವಾದ ಮರಳು ದಿಣ್ಣೆಗಳಿಂದ ಶೋಭಿಸುತ್ತಿರುವುದು. ಅಲ್ಲಿನ ಸರೋವರಗಳಲ್ಲಿ ದೇವಸ್ತ್ರೀಯರು ಆಗಾಗ ಬಂದು ಜಲಕ್ರೀಡೆಯನ್ನು ಆಡುವುದರಿಂದ ಅಲ್ಲಿನ ಜಲವು, ಅದರಿಂದ ಹೊರಟು ಬರುವ ತಂಗಾಳಿಯು ಸುತ್ತಲೂ ಸುವಾಸನೆಯನ್ನು ಬೀರುತ್ತಿರುವುದು. ಆ ಪರ್ವತದ ತಪ್ಪಲಲ್ಲಿ ಪೂಜ್ಯನಾದ ವರುಣದೇವನ ಉದ್ಯಾನವೊಂದುಂಟು. ಆ ಉದ್ಯಾನವನಕ್ಕೆ ಋತುಮಂತವೆಂದು ಹೆಸರು. ಅದು ದೇವಸ್ತ್ರೀಯರಿಗೆ ಅತ್ಯಂತ ಪ್ರಿಯವಾದ ಕ್ರೀಡಾ ಸ್ಥಾನವಾಗಿರುವುದು. ಆ ವನದಲ್ಲಿ ಯಾವಾಗಲೂ ಫಲಪುಷ್ಪಗಳಿಂದ ತುಂಬಿದ ಮಂದಾರ, ಪಾರಿಜಾತ, ಪಾದರಿ, ಅಸುಗೆ, ಸಂಪಗೆ, ಮಾವು, ಪ್ರಿಯಂಗು, ಹಲಸು, ಆಮ್ರ, ಆಮ್ರಾತಕ, ಅಡಕೆ, ತೆಂಗು, ಖರ್ಜೂರ, ದಾಳಿಂಬೆ, ಮಧೂಕ, ತಾಳೆ, ಸಾಲೆ, ಹೊಂಗೆ, ಬಂದುಗೆ, ಅರ್ಜುನ, ಅರಿಷ್ಟ, ಅತ್ತಿ, ಆಲ, ಬಸರಿ, ಮುಳ್ಳು ಮುತ್ತುಗ, ಚಂದನ, ಕೋವಿದಾರ, ಸರಳ, ದೇವದಾರು, ಪಿಚುಕು ಮುಚ್ಚುಮಂದ, ದ್ರಾಕ್ಷಿ, ಬಾಳೆ, ನೇರಳೆ, ಬದರಿ, ಅಕ್ಷ, ಬಿಲ್ವ, ಬೇಲ, ಜಂಬೀರ, ಭಲ್ಲಾತಕ ಮುಂತಾದ ಬಗೆ ಬಗೆಯ ವೃಕ್ಷಗಳೆಲ್ಲವೂ ತುಂಬಿರುವವು. ಮತ್ತು ಆ ಉದ್ಯಾನವನದ ನಡುವೆ ವಿಶಾಲವಾಗಿಯೂ ಸುವರ್ಣ ಛಾಯೆಯುಳ್ಳ ಕಮಲಗಳಿಂದ ತುಂಬಿದುದಾಗಿಯೂ ಬಿಳಿ ನೈದಿಲೆ, ಕರಿ ನೈದಿಲೆ, ಸೌಗಂಧಿಕ, ಕೆಂದಾವರೆ ಮುಂತಾದ ನೀರು ಹೂಗಳಿಂದ ಶೋಭಿತವಾಗಿಯೂ ಇರುವ ಸರೋವರವೊಂದುಂಟು. ಆ ಸರೋವರದಲ್ಲಿ ಕಮಲದ ಮಕರಂದವನ್ನು ಪಾನ ಮಾಡಿ ಮದಿಸಿದ ಭ್ರಮರಗಳು, ಮಧುರ ಧ್ವನಿಯುಳ್ಳ ಪಕ್ಷಿಗಳು ಕಿವಿಗಿಂಪಾಗಿ ಕೂಗುತ್ತಿರುವವು. ಮತ್ತು ಅದರಲ್ಲಿ ಹಂಸಗಳು, ಕಾರಂಡವಗಳು, ಚಕ್ರವಾಕಗಳು, ಸಾರಸಗಳು, ನೀರುಕೋಳಿಗಳು, ಟಿಟ್ಟಿಭಗಳು, ಗತ್ಯೂಹವೆಂಬ ಜಲಪಕ್ಷಿಗಳು ಇವೆಲ್ಲವೂ ಉತ್ಸಾಹದಿಂದ ಕೂಗುತ್ತಿರುವವು. ಮತ್ತು ಆ ಕೊಳದ ನೀರಿನಲ್ಲಿ ಮೀನು, ಆಮೆ ಮೊದಲಾದ ಜಲಜಂತುಗಳು ವೇಗದಿಂದ ಅತ್ತಿತ್ತ ಸಂಚರಿಸುವಾಗ ಕಮಲದಿಂದ ಉದುರಿದ ಪುಷ್ಪ ಧೂಳಿಯು ಆ ಸರೋವರವೆಲ್ಲವನ್ನು ಹೊಂಬಣ್ಣಕ್ಕೆ ತಿರುಗಿಸುತ್ತಿರುವುದು. ಆ ಸರೋವರದ ಸುತ್ತಲೂ ಕಡವು, ನೀರಂಜಿ, ನಲ, ನೀಪ, ಪಗಡೆ, ಮೊಲ್ಲೆ, ಗೋರಂಟಿ, ಹಾಸುಗೆ, ಬಾಗೆ, ಬೆಟ್ಟದ ಮಲ್ಲಿಗೆ, ಇಂಗಳ, ಸ್ವರ್ಣಯೂಥಿ, ನಾಗ, ಪುನ್ನಾಗ, ಜಾಜಿ, ಮಲ್ಲಿಗೆ, ನೆಲದಾವರೆ, ವಾಸಂತಿಕೆ, ಜಾಲ ಮುಂತಾಗಿ ಇನ್ನೂ ಬಗೆ ಬಗೆಯ ತೀರ ವೃಕ್ಷಗಳು ಸಾರ್ವತ್ರಿಕವಾದ ಫಲಪುಷ್ಪಗಳಿಂದ ತುಂಬಿ ಶೋಭಿಸುತ್ತಿರುವುದು. ಇಂತಹ ತ್ರಿಕೂಟ ಪರ್ವತದ ತಪ್ಪಲಲ್ಲಿ ಅನೇಕ ಪರಿವಾರಗಳೊಡನೆ ವಾಸ ಮಾಡುತ್ತಿದ್ದ ಒಂದಾನೊಂದು ಕಾಡಾನೆಯು ಒಮ್ಮೆ ತನ್ನ ಪರಿವಾರಗಳೊಡನೆ ಅಲ್ಲಲ್ಲಿ ವಿಹರಿಸುತ್ತಾ ಮುಳ್ಳಿನ ಪೊದೆಗಳನ್ನು, ಬಿದಿರು ಮೆಳೆಗಳನ್ನು, ಗಿಡ ಬಳ್ಳಿಗಳನ್ನು ತನ್ನ ಸೊಂಡಿಲಿನಿಂದ ಮುರಿದು ಹಾಕುತ್ತಿತ್ತು. ಆ ಪರ್ವತದ ಕಾಡುಗಳಲ್ಲಿ ತನಗೆ ಯಾವ ಮೃಗವೂ ಎದಿರಿಲ್ಲದಂತೆ ತಾನೇ ತಾನಾಗಿ ತಿರುಗುತ್ತಿತ್ತು. ಆ ಆನೆಯು ಬರುವ ದಾರಿಯಲ್ಲಿ ಇದರ ವಾಸನೆಯನ್ನು ತಿಳಿದ ಮಾತ್ರಕ್ಕೆ ಅಲ್ಲಲ್ಲಿ ತಿರುಗುತ್ತಿದ್ದ ಸಿಂಹಗಳು, ಇತರ ಗಜಗಳು, ಹುಲಿಗಳು, ವ್ಯಾಘ್ರಗಳು, ಖಡ್ಗ ಮೃಗಗಳು, ಹೆಬ್ಬಾವುಗಳು, ಬಿಳುಪು ಮತ್ತು ಕಪ್ಪು ಬಣ್ಣವುಳ್ಳ ಶರಭಗಳು, ಚಮರ ಮೃಗಗಳು ಭಯದಿಂದ ಚದುರಿ ದಿಕ್ಕು ದಿಕ್ಕಿಗೆ ಪಲಾಯನ ಮಾಡುತ್ತಿದ್ದವು. ಇದಲ್ಲದೆ ತೋಳ, ಹಂದಿ, ಕಾಡೆಮ್ಮೆ, ಕರಡಿ, ಮುಳ್ಳುಹಂದಿ, ಗೋಲಾಂಗೂಲ, ನರಿ, ಕಪಿ, ಕಡವೆ ಮುಂತಾದವುಗಳು, ಜಿಂಕೆ, ಮೊಲ ಮೊದಲಾದ ಕ್ಷುದ್ರ ಮೃಗಗಳು ಆನೆಯನ್ನು ಕಂಡಾಗಲೂ ಅದು ತಮ್ಮ ಮೇಲೆ ಕೈಮಾಡಲಾರದೆಂಬ ನಂಬಿಕೆಯಿಂದ ನಿರ್ಭಯವಾಗಿ ಸಂಚರಿಸುತ್ತಿದ್ದವು.
ಬೇರೆ ಕೆಲವು ಸಣ್ಣ ಮೃಗಗಳು ಆ ಆನೆಯನ್ನೇ ಹಿಂಬಾಲಿಸುತ್ತಾ ಅದರ ಬಲದಿಂದ ಇತರ ಮೃಗಗಳ ಬಾಧೆಗೆ ಗುರಿಯಾಗದಂತೆ ನಿರ್ಭಯವಾಗಿ ಸುತ್ತುತ್ತಿದ್ದವು. ಹೀಗೆ ತನ್ನ ಮರಿಗಳನ್ನು ಹೆಣ್ಣಾನೆಗಳನ್ನು ಕಟ್ಟಿಕೊಂಡು ಎಣೆಯಿಲ್ಲದ ಹೆಮ್ಮೆಯಿಂದ ಯಥೇಚ್ಛವಾಗಿ ಕಾಡಿನಲ್ಲಿ ತಿರುಗುತ್ತಿದ್ದ ಆ ಮಹಾಗಜವು ಒಮ್ಮೆ ಬೇಸಗೆಯ ತಾಪದಿಂದ ಬಹಳವಾಗಿ ಬಳಲಿ ನೀರನ್ನು ಹುಡುಕುತ್ತಾ ಅಲ್ಲಲ್ಲಿ ಸುತ್ತುತ್ತಿತ್ತು. ಮದಗಂಧಕ್ಕಾಗಿ ಸಾಲು ಸಾಲಾಗಿ ಬಂದು ಮುತ್ತುವ ಭ್ರಮರಗಳ ಝಂಕಾರದೊಡನೆ ಬಿಸಿಲಿನಲ್ಲಿ ಬಹಳವಾಗಿ ಸುತ್ತಿ ಬೆಂಡಾದ ಆ ಕಾಡಾನೆಯು ತನ್ನ ಭಾರದಿಂದ ಆ ಪರ್ವತವನ್ನು ನಡುಗಿಸುವಂತೆ ಪರಿವಾರಗಳೊಡನೆ ಅಲ್ಲಲ್ಲಿ ಸಂಚರಿಸುತ್ತಿರುವಾಗ ಇತ್ತಲಾಗಿ ಪದ್ಮ ಸರೋವರದಿಂದ ಹೊರಟು ಬಂದ ತಂಗಾಳಿಯು ಅದರ ಮೈಮೇಲೆ ಬೀಸಿತು. ಇದರಿಂದ ಆ ಆನೆಯು ಸಮೀಪದಲ್ಲಿಯೇ ಕಮಲ ಸರೋವರವಿರಬಹುದೆಂದು ನಿಶ್ಚಯಿಸಿ ಆ ಕಡೆಗೆ ಬಂದಿತು. ಆ ಸರೋವರದಲ್ಲಿ ಕಮಲ ರಜಸ್ಸಿನಿಂದ ಸುವಾಸಿತವಾಗಿರುವ ಸ್ವಚ್ಛವಾದ ನೀರನ್ನು ಕಂಡು ಅದರಲ್ಲಿ ಇಳಿದು ಅಮೃತದಂತೆ ಮಧುರವಾಗಿದ್ದ ಆ ನೀರನ್ನು ಸೊಂಡಿಲಿನಿಂದ ತೆಗೆದು ತೆಗೆದು ಕುಡಿಯುವುದಕ್ಕೆ ಆರಂಭಿಸಿತು. ಯಥೇಷ್ಟವಾಗಿ ನೀರನ್ನು ಕುಡಿದ ಮೇಲೆ ಬಿಸಿಲಿನ ತಾಪವೆಲ್ಲವೂ ಕಳೆಯುವಂತೆ ಬೇಕಾದಷ್ಟು ನೀರನ್ನು ತನ್ನ ಮೈಮೇಲೆ ಸುರಿದುಕೊಂಡಿತು. ನೀರಿನಲ್ಲಿ ಮುಳುಗಿ ಯಥೇಚ್ಛವಾಗಿ ವಿಹರಿಸಿತು. ತನ್ನ ಸೊಂಡಿಲಿನಿಂದ ತನ್ನ ಮರಿಗಳಿಗೂ ನೀರನ್ನು ಕುಡಿಸಿತು. ಆ ಮರಿಗಳ ಮೇಲೆಯೂ ಹೆಣ್ಣಾನೆಗಳ ಮೇಲೆಯೂ ತನ್ನ ಸೊಂಡಿಲಿನಿಂದ ನೀರನ್ನು ಚಿಮುಕಿಸಿತು. ಲೋಕದಲ್ಲಿ ಸಂಸಾರಿಯು ಅಲ್ಲಲ್ಲಿ ಶ್ರಮಪಟ್ಟು ಬೇಕು ಬೇಕಾದ ವಸ್ತುಗಳನ್ನು ಸಂಪಾದಿಸಿ ತಂದು ತನ್ನ ಹೆಂಡಿರು ಮಕ್ಕಳನ್ನು ತೃಪ್ತಿಪಡಿಸುವಂತೆ ಈ ಗಜರಾಜನು ಆ ಕೊಳದ ನೀರನ್ನು ಸೊಂಡಿಲಿನಿಂದ ತುಂಬಿ ತಂದು ತನ್ನ ಸುತ್ತಮುತ್ತಿನ ಪರಿವಾರಗಳನ್ನೆಲ್ಲ ಸಂತೋಷಪಡಿಸುತ್ತಿತ್ತು. ಹೀಗೆ ತನಗೂ ಮತ್ತು ತನ್ನ ಪರಿವಾರಗಳಿಗೂ ದೇಹ ಶ್ರಮವು ತಗ್ಗಿದ ಮೇಲೆಯೂ ಆ ಕೊಳವನ್ನು ಬಿಟ್ಟು ಬರಲಾರದೆ ಆ ನೀರಿನಲ್ಲಿಯೇ ಸಂತೋಷದಿಂದ ವಿಹರಿಸುತ್ತಿತ್ತು. ಆಹಾ, ಭಗವನ್ ಮಾಯೆಯಿಂದ ಮೇಲೆ ಬಂದು ಬೀಳುವ ಮಹಾ ವಿಪತ್ತನ್ನು ಯಾರು ತಾನೇ ತಿಳಿಯಬಲ್ಲರು? ಆ ಗಜಯೂಥಪವು ಹೀಗೆ ನೀರಿನಲ್ಲಿಳಿದು ಸಂತೋಷದಿಂದ ಜಲಕ್ರೀಡೆಯನ್ನು ಆಡುತ್ತಿರುವಾಗ ದೈವಚೋದಿತವಾದ ಒಂದಾನೊಂದು ದೊಡ್ಡ ಮೊಸಳೆಯು ಇದರ ಉತ್ಸಾಹ ಗರ್ಜನವನ್ನು ಕೇಳಿ ವೇಗದಿಂದ ಬಂದು ಅದರ ಕಾಲನ್ನು ಹಿಡಿದುಕೊಂಡಿತು. ಆಕಸ್ಮಿಕವಾಗಿ ಸಂಭವಿಸಿದ ಈ ವಿಪತ್ತನ್ನು ತಪ್ಪಿಸಿಕೊಳ್ಳಬೇಕೆಂದು ಆ ಕಾಡಾನೆಯು ತನ್ನ ಶಕ್ತಿ ಮೀರಿ ಪ್ರಯತ್ನಿಸಿತು. ಆದರೇನು, ಅದರ ಪ್ರಯತ್ನವೊಂದು ಸಫಲವಾಗದೆ ಹೋಯಿತು. ತನಗಿಂತಲೂ ಆ ಮೊಸಳೆಯು ಬಹಳ ಬಲಾಢ್ಯವಾಗಿದ್ದುದರಿಂದ ಅದರ ಬಾಯಿಂದ ತಪ್ಪಿಸಿಕೊಂಡು ಬರುವುದಕ್ಕೆ ಸಾಧ್ಯವಿಲ್ಲದಂತಾಯಿತು. ಕೊನೆಗೆ ತನ್ನ ಕೈ ಸಾಗದಿರುವುದನ್ನು ನೋಡಿ ದೈನ್ಯದಿಂದ ಕೂಗಿಡುವುದಕ್ಕೆ ತೊಡಗಿತು. ಹೀಗೆ ದುಃಖದಿಂದ ಮೊರೆಯಿಡುತ್ತಿರುವ ಆ ಸಲಗನನ್ನು ನೋಡಿ ಅಲ್ಲಿದ್ದ ಹೆಣ್ಣಾನೆಗಳು ಇತರ ಗಜಗಳು ಮುಂದೆ ಬಂದು ಸೊಂಡಿಲನ್ನು ನೀಡಿ ಅದನ್ನು ಹಿಡಿದು ತಡಿಗೆ ಸೇರಿಸಬೇಕೆಂದು ಪ್ರಯತ್ನಿಸಿದವು. ಅವುಗಳ ಪ್ರಯತ್ನವೂ ಸಾಗದೆ ಹೋಯಿತು.
ಕೊನೆಗೆ ಆ ಆನೆಯ ಹಿಂಡುಗಳೆಲ್ಲವೂ ತಡಿಯಲ್ಲಿ ನಿಂತು ಕೋಳಿಡುವುದಕ್ಕೆ ತೊಡಗಿದವು. ನೀರಿನಲ್ಲಿ ಆನೆ ಮೊಸಳೆಗಳೆರಡೂ ಹೋರಾಡುತ್ತಿದ್ದವು. ಆನೆಯು ತೀರದ ಕಡೆಗೂ ಮೊಸಳೆಯು ನೀರಿನ ಕಡೆಗೂ ಎಳೆದಾಡುತ್ತಿದ್ದವು. ಓ ಪರೀಕ್ಷಿತ್ ರಾಜ, ಹೀಗೆ ಮಹಾಬಲವುಳ್ಳ ಆ ಆನೆ ಮೊಸಳೆಗಳೆರಡು ಹೋರಾಡುವುದರಲ್ಲಿಯೇ 1000 ವರುಷಗಳು ಕಳೆದು ಹೋದವು. ಈ ಹೋರಾಟವನ್ನು ನೋಡಿ ದೇವತೆಗಳೆಲ್ಲರೂ ಆಶ್ಚರ್ಯಪಡುತ್ತಿದ್ದರು. ಹೀಗೆ 1000 ವರುಷಗಳು ಕಳೆಯುವಷ್ಟರಲ್ಲಿ ಕೊನೆ ಕೊನೆಗೆ ಆ ಆನೆಯ ಉತ್ಸಾಹ ಶಕ್ತಿಯು, ದೇಹಬಲವು, ಇಂದ್ರಿಯ ಬಲವು ಕ್ರಮಕ್ರಮವಾಗಿ ತಗ್ಗುತ್ತಾ ಬಂದಿತು. ಮೃತ್ಯುವಿನಿಂದಲೂ ಮೊಸಳೆಯಿಂದಲೂ ಆಕರ್ಷಿಸಲ್ಪಡುತ್ತಿದ್ದ ಆ ಆನೆಗೆ ತನ್ನ ಪ್ರಾಣದಲ್ಲಿ ಆಸೆಯು ತಪ್ಪಿಹೋಯಿತು. ಜಲಜಂತುವಾದ ಮೊಸಳೆಯು ನೀರಿನಲ್ಲಿಯೇ ಇದ್ದುದರಿಂದ ಅದಕ್ಕೆ ಮೇಲೆ ಮೇಲೆ ಉತ್ಸಾಹವು ಬಲವೂ ಹೆಚ್ಚುತ್ತಾ ಬಂದಿತು. ಕೊನೆ ಕೊನೆಗೆ ಆ ಗಜೇಂದ್ರವು ತನ್ನನ್ನು ಬಿಡಿಸಿಕೊಳ್ಳುವುದಕ್ಕೆ ಶಕ್ತಿಯಿಲ್ಲದೆ ಜೀವದಾಸೆಯನ್ನು ಬಿಟ್ಟು ಬಹುಕಾಲದವರೆಗೆ ಚಿಂತಾಕ್ರಾಂತವಾಗಿದ್ದು ಕೊನೆಗೆ ಮನಸ್ಸಿನಲ್ಲಿ ಹೀಗೆಂದು ಯೋಚಿಸುವುದು: ಆಹಾ, ನನಗೆ ಎಷ್ಟು ಮಂದಿ ಬಂಧುಗಳಿದ್ದರೇನು, ನನ್ನ ಕಷ್ಟವನ್ನು ಯಾರೂ ಬಿಡಿಸಲಾರದೆ ಹೋದರು. ಈ ನನ್ನ ಪರಿವಾರಗಳ ಕಣ್ಣೆದಿರಾಗಿಯೇ ನಾನು ಇಷ್ಟು ಸಂಕಟಕ್ಕೆ ಗುರಿಯಾದೆನು. ಇಷ್ಟು ಮಂದಿಯಿಂದಲೇ ಸಾಧ್ಯವಿಲ್ಲದಿರುವಾಗ ನನ್ನನ್ನು ಬಿಡಿಸಿಕೊಳ್ಳಬೇಕೆಂದರೆ ನನ್ನೊಬ್ಬನಿಂದ ಸಾಧ್ಯವೇ? ಈಗ ನನಗೆ ದೈವವೇ ಪ್ರತಿಕೂಲವಾಗಿ ನನ್ನನ್ನು ಮೊಸಳೆ ಎಂಬ ಪಾಶದಲ್ಲಿ ಕಟ್ಟಿಹಾಕಿರುವುದು. ಆ ದೈವವೇ ನನ್ನನ್ನು ಬಿಡಿಸಬೇಕಲ್ಲದೆ ನನ್ನಿಂದಾಗಲಿ ಬೇರೆಯವರಿಂದಾಗಲಿ ಸಾಧ್ಯವೇ? ಎಂದಿಗೂ ಸಾಧ್ಯವಿಲ್ಲ. ಇನ್ನು ಮೇಲೆ ಪ್ರಯತ್ನ ಪಟ್ಟರೂ ಫಲವಿಲ್ಲ. ಆದುದರಿಂದ ನನ್ನ ಪ್ರಯತ್ನಗಳೆಲ್ಲವನ್ನು ಬಿಟ್ಟು ಆ ದೈವವನ್ನೇ ಮೊರೆ ಹೋಗುವೆನು. ಪ್ರಚಂಡ ವೇಗವುಳ್ಳ ಮೃತ್ಯುವೆಂಬ ಮಹಾಸರ್ಪದ ಬಾಯಿಗೆ ಸಿಕ್ಕಿದವನನ್ನು ಯಾವನು ರಕ್ಷಿಸಬಲ್ಲನು? ಯಾವನಿಗಾಗಿ ಮೃತ್ಯುವು ಭಯಪಟ್ಟು ಓಡುತ್ತಿರುವುದು, ಆ ಪರಮೇಶ್ವರನನ್ನೇ ಶರಣು ಹೊಂದುವೆನು, ಆತನನ್ನೇ ಧ್ಯಾನಿಸುವೆನು ಎಂದು ನಿಶ್ಚಯಿಸಿಕೊಂಡಿತು. ಇಲ್ಲಿಗೆ ಎರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.